ಹಲೋ,
ಸರ್ ನಮಸ್ಕಾರ ಸರ್, ಶಿವಸ್ವಾಮಿ ಸರ್. ಗೌಡ್ರೆ ನೋಡಿ, ಗೌಡ್ರು ಮಾತಾಡ್ತಾರೆ, ಬನ್ನೂರು ಗೌಡ್ರು, ಕುಮಾರ್ ಗೌಡ್ರು ಮಾತಾಡ್ತಾರೆ.
ಹ್ಞೂ ನಮಸ್ಕಾರ ಹೇಳಿ.
ಶಿವಸ್ವಾಮಿ ಅವರು.
ಹಲೋ,
ಓ ಸರ್ ನಮಸ್ಕಾರ.
ಹಾಂ ನಮಸ್ಕಾರ ಹೇಳಿ.
ಇದು ಮೈಸೂರು ಮಳವಳ್ಳಿ ರೋಡ್ದು, ಅದೇ ಬನ್ನೂರು ಆನ್ the way, ಇದು ರೋಡ್ ಅಗಲೀಕರಣದ್ದು ಮ್ಯಾಪ್ ಏನಾದ್ರು ಇದೆಯಾ ಅಂತ ಕೇಳಿದೆ.
ಹ್ಞೂ ಹಾಂ ಸರ್, ಇನ್ನೂ ಇಲ್ಲ. ಅದು ಕೆ ಸಿಪ್ಪಲ್ಲಿ ಈಗ ಇದು ಎಕ್ಸಿಕ್ಯೂಟ್ ಮಾಡ್ತಾರೆ.
ಹಾಂ
ಹಾಂ, ಈಗ ಅವರು ಈಗ ಪ್ರಿಲಿಮಿನರಿ ಈಗ ಒಂದು ಡಿ ಪಿ ಆರ್ ಮಾಡೋಕ್ಕೆ ಟೆಂಡರ್ ಕರೆದಿದ್ದಾರೆ.
ಹಾಂ ಸರಿ ಸರಿ.
ಅದು ಅದು ಮೋಸ್ಟ್ಲಿ ಫೈನಲ್ ಆಗಿದೆಯೋ ಏನೋ ಗೊತ್ತಾಗಿಲ್ಲ. ಅವರು ಲಾಸ್ಟ್ ವೀಕ್ ಒಂದು ಎಂಟು ಹತ್ತು ದಿನದ ಹಿಂದೆ ಬಂದು ನಾನು ಅದನ್ನೆಲ್ಲ ರೋಡೆಲ್ಲ ತೋರಿಸ್ಕೊಟ್ಟಿದ್ದೀನಿ ಅವ್ರಿಗೆ.
ಹಾಂ ಹಾಂ ಹಾಂ
ಮತ್ತು ಎ ಡಿ ಬಿ ಬ್ಯಾಂಕ್ನವರು ಬಂದಿದ್ದರು, ಫಾರಿನರ್ಸ್ ಎಲ್ಲ ಬಂದಿದ್ದರು.
ಹಾಂ ಹಾಂ
ಅದನ್ನೆಲ್ಲ ನಮ್ಮ ಇದರಿಂದ ಬೌಂಡ್ರಿ ಅಂದರೆ ಮಳವಳ್ಳಿಯಿಂದನೂ ಈಗ ಬಾವಲಿವರೆಗೂ ನೋಡ್ಕೊಂಡು
ಸೊ ಎನ್ ಎಚ್ಗೆ ಎನ್ ಎಚ್ಗೆ ಇದಾಯ್ತದ ಅಥವಾ ಎಸ್ ಎಚ್ ಅಂತ?
ಎನ್ ಎನ್ ಎಚ್ ಅಲ್ಲ, ಇದು ಕೆ ಸಿಪ್ ಅಂದ್ಬಿಟ್ಟು ನಮ್ಮಲ್ಲೇ ಹೈ ಹೈವೇ ಹಾಂ ಹಾಂ ಹೈವೇ ಹೈವೇ ಒಂದು ಇದಿದೆ, Karnataka state highway improvement ಪ್ರಾಜೆಕ್ಟ್ ಅಂದ್ಬಿಟ್ಟು ಮಾಡ್ತಾರೆ.
ಹಾಂ, ನಮ್ಮಲ್ಲೇ ಮಾಡ್ಕೊಳ್ಳೋದು. ಹಾಂ ಸರಿ ಸರಿ. ಹಾಂ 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 ಗೊತ್ತಾಯ್ತು ಗೊತ್ತಾಯ್ತು.
ಹಾಂ, ಅದೇ ಒಂದು ವಿಂಗ್ ಇದೆ.
ಸರಿ.
ಹಾಂ,
ಹಾಂ, ಅದಕ್ಕೆ ನಕ್ಷೆ ರೆಡಿ ಆದರೆ ನಮಗೆ ಬೇಕಾಗಿತ್ತು ಕಾಪಿ.
ಇನ್ನೂ ಇಲ್ಲ, ಅದು ಅವ್ರು ಕೆ ಸಿಪ್ ಅಂತ ಇದೆ, ಬೇಕಾದ್ರೆ ನಂಬರ್ ಕಳಿಸ್ಕೊಡ್ತೀನಿ. ಹಾಂ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಇದಾಗುತ್ತೆ.
ಹಾಂ ಸರಿ ಸರಿ.
ಅವರು ಈಗ ಇನ್ನೂ ಇದು ಡಿ ಪಿ ಆರ್ ಇನ್ನೂ ಆಗಿಲ್ಲ. ಹಾಂ,
ಹಾಂ, ಇನ್ನೂ ರೆಡಿ ಆಗಿಲ್ಲ ಅನ್ನಿ ಅಗಲೀಕರಣದ ನಕ್ಷೆ.
ಇಲ್ಲ ಇಲ್ಲ, ಇನ್ನೂ ಇನ್ನೂ ಟೈಮ್ ಟೈಮ್ ಹಿಡಿತದೆ ಸರ್ ಅದು.
ಹಾಂ ಸರಿ ಸರಿ.
ಇನ್ನೂ ಒಂದು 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 ಎರಡು ತಿಂಗಳು ಡಿ ಪಿ ಆರ್ ಮಾಡಬೇಕಾದ್ರೆ ಒಂದು ಒಂದು ಎರಡು ತಿಂಗಳು ಹಿಡಿತದೆ.
ಹಾಂ ಓಕೆ ಓಕೆ. ಹಾಂ ಹಾಂ ಸರಿ ಸರಿ.
ಹಾಂ, ಓಕೆ ಓಕೆ.
ಓಕೆ ಓಕೆ ಕೊಟ್ಟೆ.
ಸರ್ ನಮಸ್ಕಾರ ಸರ್.
ನಮಸ್ಕಾರ ಹೇಳಿ.
ಅದೇ ಮಾರ್ಕಿಂಗ್ಗೆ ಒಬ್ರು ಸರ್ವೇಯರ್ ಬಂದಿದ್ರು, ಪ್ರೈವೇಟ್ ಸರ್ವೆ ಸರ್ವೇಯರು.
ಎಲ್ಲಿಗೆ?
ಇದು ಬನ್ನೂರು ಮತ್ತು ಎಮ್ ಎಮ್ ರೋಡ್ ಅಳತೆ ವಿಚಾರವಾಗಿ.
ಹ್ಞೂ ಹ್ಞೂ
ಹಾಗಾಗಿ ಅದೇನು ಸರ್ವೇನೂ ಆಗಿಲ್ಲ ಅಂತ ಕೂಡ ಸಾರ್ವಜನಿಕರು ಮಾತಾಡ್ತಾ ಇದ್ರು. ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ಗಳಾಗ್ತಿದೆ ಬನ್ನೂರು ಎಮ್ ಎಮ್ ರೋಡು, ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ಗಳಾಗ್ತಿದೆ ಅಂತ ಒಂದಷ್ಟು ಸುದ್ದಿ ಮಾಡಿ ಅಂತ ಮಾಹಿತಿ ಕೊಟ್ಟರು.
ಹ್ಞೂ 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 ಹ್ಞೂ
ಆಯಿತು, ಅದಕ್ಕೇ ಅದೇನು ಕೇಳೋಣ ಇರಿ ಅಂದ್ಬಿಟ್ಟು ತಮಗೆ ಮಾಡಿದೆ ಸರ್.
ಅದು ಇದೆಯಲ್ಲ, ಅದು ಕೆ ಸಿಪ್ಪಲ್ಲಿ ಈಗ ಬಜೆಟಲ್ಲಿ ಬಜೆಟಲ್ಲೂ ಇನ್ನು ಇನ್ಕ್ಲೂಡ್ ಆಗಿದೆ, ಗೊತ್ತಿರ್ಬೇಕು ನಿಮಗೆ.
ಓಕೆ,
ಹಾಂ ಹಾಂ, ಈ ಸಾರಿ ಬಜೆಟಲ್ಲೂ ಸೇರಿಕೊಂಡಿದೆ.
ಹೌದು ಸರ್, ಹೌದು.
ಹಾಂ, ಅದರಿಂದ ಕೆ ಸಿಪ್ ಅಂದ್ಬಿಟ್ಟು ಈಗ ಪಿ ಡಬ್ಲ್ಯೂ ಡಿ ಮಾಡೋದಿಲ್ಲ.
ಹಾಂ ಹಾಂ ಹಾಂ
ಪಿ ಡಬ್ಲ್ಯೂ ಡಿ ವಿಂಗೆ ಒಂದು ಬೇರೆ ಸಪ್ರೇಟು ಒಂದು ಇದಿದೆ.
ಒಂದು ವಿಂಗ್ ಮಾಡ್ತಾರೆ ಸರ್.
ಇಲ್ಲ, ಇದೆ, ಆಲ್ರೆಡಿ ಇದೆ ವಿಂಗು, ಬೇರೆ ಕಡೆ ಎಲ್ಲ ಮಾಡಿದ್ದಾರೆ. ಹೈವೇ ಅಥಾರಿಟಿ ಅಂದ್ಬಿಟ್ಟು ಹಾಂ ಕೆ ಸಿಪ್ ಅಂತ Karnataka state highway improvement project ಅಂದ್ಕೊಂಡು ಒಂದು ಇದು ಮಾಡ್ತಾರೆ.
ಓಕೆ ಓಕೆ ಹ್ಞೂ okay okay
ಹಾಂ, ಅವರು ಅವ್ರಿಗೆ ಇದು ಮಾಡಿದ್ದಾರೆ ಎಲ್ಲಿ ಮಳವಳ್ಳಿಯಿಂದ ಬಾವಲಿವರೆಗೆ.
okay okay okay
ಹಾಂ, ಅವರು ಈಗ ಒಂದು ಎಂಟು ಹತ್ತು ದಿನದಿಂದ ಬಂದಿದ್ದರು ಅವರು.
okay okay okay
ಹಾಂ, ಬಂದು ಇದು ಮಾಡಿಕೊಂಡು ಎ ಡಿ ಬಿ ಬ್ಯಾಂಕ್ ಇದೆಲ್ಲ, ಅದೇ Asian development bank, ಅವರು ಅಫ್ಷಿಯಲ್ಸ್ ಎಲ್ಲ ಬಂದು ನೋಡ್ಕೊಂಡು ಹೋಗಿದ್ದಾರೆ.
ಓಕೆ ಓಕೆ okay okay sir.
ಈಗ ಅವರು ಅದನ್ನು ಡಿ ಪಿ ಆರ್ ಮಾಡೋಕ್ಕೆ ಅದನ್ನು ಇದು ಮಾಡ್ತಾರೆ.
Okay okay
ಅದರಲ್ಲಿ ಬ ಇದನ್ನು ಡಬಲ್ ರೋಡು ಮಾಡಿಕೊಂಡು ಜೊತೆಗೆ ಅಲ್ಲಿ ಬೈಪಾಸ್ ಮಾಡೋದು ಏನೋ ಅಂದ್ಬಿಟ್ಟು ಅವರು ಡಿ ಪಿ ಆರ್ ಮಾಡ್ತಾರೆ.
ಹಾಂ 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 ಓಕೆ ಓಕೆ
ಅದರಲ್ಲಿ ಎಕನಾಮಿಕಲ್ ಯಾವುದು ಆಗುತ್ತೆ ಆ ರೀತಿ ಇದು ಮಾಡ್ತಾರೆ.
ಓಕೆ ಓಕೆ ಹಾಂ ಹಾಂ ಹಾಂ
ಹಾಂ, ಅದು ಇನ್ನೂ ಒಂದು ಒಂದು ಎರಡು ತಿಂಗಳು ಹಿಡಿಬೋದೇನೋ ಅವರು ಡಿ ಪಿ ಆರ್ ಮಾಡಬೇಕಾದ್ರೆ.
ಸರಿ ಸರ್.
ಹಾಂ
ಯಾಕೆಂದರೆ ಅತಿ ಹೆಚ್ಚು ಆಕ್ಸಿಡೆಂಟ್ಗಳಾಗ್ತಾ ಇದೆ.
ಹಾಂ ಹಾಂ
ಈ ಒಂದು ಎಮ್ ಎಂ ರಸ್ತೆಯಲ್ಲಿ ಅಪ್ ಟು ಮೈಸೂರು ಟು ಮಳವಳ್ಳಿವರೆಗೂ ಇದೇ ಸಮಸ್ಯೆ ಆಗಿರೋಂಥದ್ದು.
ಹಾಂ ಹೌದೌದು,
ಅದಕ್ಕೆ ಅದನ್ನು ಸುದ್ದಿ ಮಾಡೋಕ್ಕೆ ತಮ್ಮ ಹತ್ರ ಮಾತಾಡ್ತಾ ಇದ್ದೀನಿ ಸರ್.
ಅದೇ ಅದಕ್ಕೇನೆ ಸರ್ ಅದು ಇದಾಗಿದೆ, double double road ಮಾಡ್ತಾರೆ.
Okay
ಹಾಂ, ಅದು ಬೇಕಾದ್ರೆ ನಂಬರ್ ಕೊಡ್ತೀನಿ, ಅದು ಹೆಚ್ಚಿನ ವಿಚಾರಕ್ಕೆ ಇದು ಮಾಡ್ತೀವಿ.
ಓಕೆ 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 ನಂಬರ್ ದಯವಿಟ್ಟು ವಾಟ್ಸಪ್ ಹಾಕ್ಬಿಡಿ ಸರ್.
I ಹಾಕ್ತೀನಿ ತಗೊಳ್ಳಿ ಈ number.
Okay, thank you sir.
Okay okay.